ಪ್ರತಿಯೊಬ್ಬರು ಕೂಡ ನಮ್ಮಲ್ಲಿ ಸೈಟ್ ತೊಗೊಳಕ್ಕೆ ಅವಕಾಶ ಇದೆ. ಏನಕ್ಕಂದ್ರೆ ಬರೀ five thousand E M I ಕಟ್ಕೊಂಡು ಹೋಗ್ತಾರಲ್ಲ, ಸೊ ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಕಂಪ್ನಿಯಿಂದ ಸೈಟ್ನ ಬೈ ಮಾಡ್ಬೋದು. ನಾವು ಕೊಟ್ಟಿರೋ ಪ್ರೊಸೀಜರು ಪ್ರತಿಯೊಬ್ಬರು ಸೈಟ್ ಬೈ ಮಾಡೋಕ್ಕೆ ಅವಕಾಶ ಇರುತ್ತೆ. ಈ ಫಿಫ್ಟಿ ತೌಸಂಡ್ ಅಮೌಂಟ್ ಪೇ ಮಾಡಿದ ತಕ್ಷಣ ನಾವು ಅವ್ರಿಗೆ ಲೀಗಲಾಗಿ ಅಗ್ರಿಮೆಂಟ್ ಮಾಡ್ಕೊಡ್ತೀವಿ. ಜೊತೆಗೆ ನಾವು ಈ ಫೀಲ್ಡಲ್ಲಿ ಟೆನ್ ಇಯರ್ಸ್ ಇದ್ದೀವಿ ಸರ್.
ಹ್ಞೂ ಹ್ಞೂ
ಫಸ್ಟು ಟ್ರಸ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಸರ್. ಈಗ ಟೋಟಲ್ ಎವ್ರಿ ಮಂತು ಅವ್ರೇನು ಅಮೌಂಟ್ ಪೇ ಮಾಡ್ತಿರ್ತಾರಲ್ಲ, ಸೊ ಅದಕ್ಕೆ ಬರೀ ಅಮೌಂಟ್ ಪೇ ಮಾಡಿ ಸೈಟ್ ಬೈ ಮಾಡೋದು ಅಲ್ಲದೇ ಅವ್ರ ಜೊತೆ ಒಂದು ಕಮ್ಯುನಿಕೇಷನ್ ಇರಬೇಕಂತ ನಾವೇನು ಮಾಡಿದ್ವಿ, ಮಂತ್ಲಿ ರಿವಾರ್ಡ್ಸ್ನ ಇಟ್ಟಿದ್ವಿ ಸರ್.
ಹ್ಞೂ ಹ್ಞೂ
ಕಂಪ್ನಿ ನೇಮ್ ಬಂದು King Properties ಅಂತ, ಲೊಕೇಟ್ ಆಗಿರೋದು ನಿಯರ್ Andrahalli D-Group Layout ಲ್ಲಿ.
ಹ್ಞೂ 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 ಹ್ಞೂ
ನಾವು ನಮ್ಮ ಕಂಪ್ನಿನ ಹತ್ತು ವರ್ಷದಿಂದ ನಡೆಸ್ತಾ ಇದ್ದೀವಿ.
ಓ ಓಕೆ.
ಇಲ್ಲಿವರೆಗೂ ಸುಮಾರು ಒಂದು ಒಂದು ಹತ್ತು ಹನ್ನೆರಡು ಲೇಔಟ್ಸ್ನ ಮಾಡಿದ್ದೀವಿ,
ಹತ್ತು ಹನ್ನೆರಡು ಲೇಔಟ್ಸ್ ಆಗಿದೆ.
ಆಗಿದ್ದಾವೆ ಸರ್.
ಓ ಓಕೆ.
ಬಟ್ ಇವತ್ತಿನವರೆಗೂ ಏನಾಯ್ತು ಅಂತ ಹೇಳಿದ್ರೆ ಎಲ್ಲ ರೆವಿನ್ಯೂ ಲೇಔಟ್ಸೇ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ ಸರ್. ಹ್ಞೂ ಹ್ಞೂ
ರೀಸನ್ ಏನಂದರೆ ಕಡಿಮೆ ಬಡ್ಜೆಟಲ್ಲಿ ಕಸ್ಟಮರ್ಸ್ಗೆ ಅವೈಲಬಿಲಿಟಿ ಇತ್ತು.
ಹ್ಞೂ ಹ್ಞೂ
ಸೊ ಅದೇ ಅವೈಲಬಿಲಿಟಿ ಇರೋದ್ರಿಂದ ಕಸ್ಟಮರ್ಸ್ಗೂ ಕಡಿಮೆ ಬಡ್ಜೆಟಲ್ಲಿ ಸಿಗ್ತಾ ಇತ್ತು ಸೈಟ್ಗಳು. ಇವತ್ತಿನ ಅದು ಮಾಡ್ಕೊಂಡು ಬಂದಿದ್ವಿ.
ಹ್ಞೂ ಹ್ಞೂ ಓಕೆ.
ಲಾಸ್ಟ್ ಅಕ್ಟೋಬರಲ್ಲಿ ಗೌರ್ಮೆಂಟು ಒಂದು ರೂಲ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಏನಂತ ಹೇಳಿದ್ರೆ ಕಂಪಲ್ಸರಿ ಖಾತೆ ಇರೋ ಸೈಟ್ನ ಮಾತ್ರ ರಿಜಿಸ್ಟರ್ ಆಗಬೇಕು ಅನ್ನೋ ಒಂದು ರೂಲ್ ಇದೆ.
ಹ್ಞೂ ಹ್ಞೂ
ಸೊ ಯಾರೇ ಆದ್ರೂ ಇವಾಗ ಸೈಟ್ ಬೈ ಮಾಡ್ಬೇಕಂತ ಹೇಳಿದ್ರೆ ಖಾತೆ ಇದ್ದರೆ ರಿಜಿಸ್ಟರ್ ಆಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ.
ಓಕೆ.
ಸೊ ಇವಾಗ ನಾವೇನು ಇಷ್ಟು ದಿವಸ ಏನು ಮಾಡಿದ್ವಿ, ಲೇಔಟು ರೆವಿನ್ಯೂಗೆ ಮ್ಯಾನ್ಯುವಲ್ ಖಾತೆ ಅಟ್ಯಾಚ್ ಮಾಡಿ ನಾವು ರಿಜಿಸ್ಟರ್ ಮಾಡ್ತಿದ್ವಿ.
ಹ್ಞೂ ಓಕೆ.
ಈಗ ಮ್ಯಾನ್ಯುವಲ್ ಖಾತೆ ತೊಗೊಳ್ಳೋದಿಲ್ಲ, ಕಂಪಲ್ಸರಿ ಈ ಖಾತೆನೇ ಆಗಿರಬೇಕು.
ಹಾಂ ಓಕೆ.
ಸೊ ಹಾಗಾಗಿ ಈ ಖಾತೆ ಮಾಡಬೇಕಂತೆಲ್ಲ ಅದಕ್ಕೊಂದು ಪ್ರೊಸೀಜರ್ ಇದೆ ಸರ್.
ಓಕೆ.
ಲ್ಯಾಂಡ್ ಬೈ ಮಾಡಿದ ನಂತರ
ಹ್ಞೂ ಹ್ಞೂ
ಕನ್ವರ್ಷನ್ ಮಾಡಿಸೋದು, ಚೇಂಜ್ ಆಫ್ ಲ್ಯಾಂಡು, ಆಮೇಲೆ ಅಪ್ರೂವ್ ಮಾಡಿಸೋದು.
ಹ್ಞೂ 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 ಹ್ಞೂ
ಅವ್ರು ಅಪ್ರೂವ್ ಕೊಡೋಕ್ಕಿಂತ ಮುಂಚೆ ಎಲ್ಲ ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಎಲ್ಲರಿಗೂ ಅಪ್ರೂವ್ಡ್ ಆಗಿದೆ, ಅಂದರೆ ಎಲ್ಲರಿಗೂ ಡೆವಲಪ್ಮೆಂಟ್ ಆಗಿದೆ.
ಹ್ಞೂ
ಅದಕ್ಕೊಂದು ರೂಲ್ಸ್ ಇದೆ, thirty percent thirty percent forty percent ಒಂದು ರೂಲ್ಸ್ ಇದೆ. ಆ ರೂಲ್ಸ್ ಪ್ರಕಾರ ಡೆವಲಪ್ಮೆಂಟಲ್ಲಿ ಚೆಕ್ ಮಾಡಿ ಆಮೇಲೆ ನಮಗೆ ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಲೆಟರ್ನ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಮಾಡ್ಬೇಕಂತ ಹೇಳಿದರೆ ಮಿನಿಮಮ್ ಅಂದ್ರೆ ಒಂದರಿಂದ ಒಂದು ಕಾಲು ವರ್ಷ ಟೈಮ್ ಬೇಕಾಗಿರುತ್ತೆ.
ಹ್ಞೂ
ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಇದೆಲ್ಲ ಮಾಡೋಕ್ಕೊಂದು ವರ್ಷ ಟೈಮ್ ಬೇಕಂತ ಹೇಳುತ್ತೆ.
ಹ್ಞೂ
ಸಿ ಈ ಒಂದು ವರ್ಷ ನಾವೇನು ಮಾಡ್ತಾಯಿದ್ವಿ, ಕಸ್ಟಮರ್ಸ್ಗೆ ಒಂದು ಅವಕಾಶ ಕೊಡ್ತಾಯಿದ್ವಿ.
ಹ್ಞೂ ಹ್ಞೂ
ಅಂದರೆ ಯಾವ ಥರ ಅಂತ ಹೇಳಿದ್ರೆ ಮಂತ್ಲಿ ಇ ಎಮ್ ಐ ಕಟ್ಕೊಂಡು ಹೋಗೋ ಥರ ಒಂದು ಅವಕಾಶ ಕೊಡ್ತಾ ಇದ್ವಿ.
ಇ ಎಮ್ ಐ ಕಟ್ಟಂಗೆ?
ಹೌದು ಸರ್, ಒಟ್ಟಿಗೆ ಕಟ್ಟಂಗಿಲ್ಲ.
ಒಟ್ಟಿಗೆ ಕಟ್ಟಂಗಿಲ್ಲ.
ಯೂಶ್ವಲ್ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ರೆಡಿ ಇರೋ ಲೇಔಟಲ್ಲಿ ಕಸ್ಟಮರ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಜಾಗ ನೋಡ್ತಾರೆ, ಲೇಔಟ್ ರೆಡಿ ಇರುತ್ತೆ, ಆಲ್ರೆಡಿ ಡೆವಲಪ್ಮೆಂಟ್ ಆಗೋ ಲೇಔಟ್ ಬಗ್ಗೆ ನಾನು ಹೇಳ್ತಿರೋದು ಇವಾಗ.
ಹಾಂ ಹ್ಞೂ ಹ್ಞೂ
ರೆಡಿ ಇರುತ್ತೆ, ಜಾಗ ನೋಡ್ತಾರೆ, ಅವ್ರಿಗೆ ಬೇಕಾಗಿರೋ ಸೈಟ್ ಸೆಲೆಕ್ಟ್ ಮಾಡ್ತಾರೆ, ಪ್ರೈಸ್ ಏನಿರುತ್ತೆ ಅಂತ ಹೇಳಿದ್ರೆ, ಆ ಟೋಟಲ್ ಪ್ರೈಸಲ್ಲಿ ಅರೌಂಡ್ ಒಂದು ತರ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಲೇಬೇಕು.
ಹೌದು.
ಅಂದರೆ ಅಗ್ರಿಮೆಂಟ್ ಅಮೌಂಟ್ ಪೇ ಮಾಡಬೇಕು.
ಹೌದು ಹೌದು
ರಿಮೈನಿಂಗ್ ಅಮೌಂಟ್ ಏನಿರುತ್ತೆ, ಅದಕ್ಕೆ ತ್ರೀ ಮಂತ್ಸ್ ಟೈಮ್ ಕೊಡ್ತಾರೆ.
ಹ್ಞೂ
ಆ ತ್ರೀ ಮಂತ್ಸ್ ಒಳಗೆ ಇವರು ಬ್ಯಾಲೆನ್ಸ್ ಅಮೌಂಟ್ನ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೋಬೋದು.
ಹ್ಞೂ ಕ್ಲಿಯರ್ ಮಾಡಿ ರಿಜಿಸ್ಟರ್ ಮಾಡಬೇಕು. ಓಕೆ.
ಇದು ಜನರಲ್ ಇರೋ ಪ್ರೊಸೀಜರು ರೆಡಿ ಇರೋಗೆ ರೆಡಿ ಲೇಔಟಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾವು ಕೊಡ್ತಿರೋ ಪ್ರಾಸೆಸ್ ಯಾವ ಥರ ಅಂತ ಹೇಳಿದ್ರೆ, ಅಂದರೆ ನಾವು ಕೊಡ್ತಿರೋ ಅವಕಾಶ ಏನಂತ ಹೇಳಿದ್ರೆ, ಕಸ್ಟಮರ್ಗೆ ಇವರು ಕಸ್ಟಮರಿನ total amount thirty percent amount starting pay ಮಾಡೋ ಅಗತ್ಯ ಇರೋದಿಲ್ಲ.
ಹ್ಞೂ ಹ್ಞೂ
ಬರೀ ಸ್ಟಾರ್ಟಿಂಗ್ ಫಿಫ್ಟಿ ತೌಸಂಡ್ ಮಾತ್ರ ಪೇ ಮಾಡಿ ಇವರು ಅಗ್ರಿಮೆಂಟ್ ಮಾಡ್ಕೋಬೋದು ನಮ್ಮ ಜೊತೆ.
ಹ್ಞೂ ಹ್ಞೂ ಓಕೆ.
ರಿಮೈನಿಂಗ್ ಅಮೌಂಟ್ ಏನಿರುತ್ತೆ, ನಾವು ಮಂತ್ಲಿ ಏನು ಮಾಡ್ತೀವಿ, ನಾವು ಈ ಈ ಥರ ಆಪ್ಷನ್ನ, ಇ ಎಮ್ ಐ ಆಪ್ಷನ್ನ ಟೂ ಇಯರ್ಸ್ವರೆಗೂ ಕೊಡ್ತೀವಿ.
ಟೂ ಇಯರ್ಸ್ವರೆಗೂ.
ಟೂ ಇಯರ್ಸ್ವರೆಗೂ ಕೊಡ್ತೀವಿ. ಮಿನಿಮಮ್ ಟೂ ಇಯರ್ಸ್ ಇರುತ್ತೆ, maximum forty two months ಇರುತ್ತೆ, ಅಂದರೆ ತ್ರೀ ಪಾಯಿಂಟ್ ಫೈವ್ ಇಯರ್ಸ್ ಇರುತ್ತೆ.
Okay ಓಕೆ.
ಸೊ ಇವರು ಕಟ್ಟೋ ಅಮೌಂಟ್ ಮಂತ್ಲಿ ಬರೀ ಫೈವ್ ತೌಸಂಡ್ ಮಾತ್ರ ಇರುತ್ತೆ E M I.
ಹ್ಞೂ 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 monthly E M I.
Monthly E M I ಬರೀ ಫೈವ್ ತೌಸಂಡ್ ಮಾತ್ರ ಇರುತ್ತೆ.
Okay.
Starting down payment fifty thousand ಇರುತ್ತೆ. ಆಮೇಲೆ ಈ ವಿತಿನ್ ಟೂ ಇಯರ್ಸ್ವರೆಗೆ ನಾವೇನು ಟೈಮ್ ಕೊಟ್ಟಿರ್ತೀವಲ್ಲ, ಆ ಟೂ ಇಯರ್ಸ್ ಟೈಮ್ ಪೀರಿಯಡಲ್ಲಿ ಇವರು every six months fifty thousand down payment, monthly five thousand ಕಟ್ಕೊಂಡು ಹೋಗ್ತಿರ್ಬೋದು.
ಹ್ಞೂ ಓಕೆ.
ಈ ನಾವೇನು ಹೇಳಿದ್ವಿ, ಒಂದು ಒಂದು ಕಾಲು ವರ್ಷ ಟೈಮು, ಈ ಟೈಮ್ ಪೀರಿಯಡಲ್ಲಿ ಅವರು ಏನು ಅಮೌಂಟ್ ಪೇ ಮಾಡಿರ್ತಾರೆ ಟೋಟ್ಲ್ ಅಮೌಂಟು, ಆ ಟೋಟ್ಲ್ ಅಮೌಂಟನ್ನು ನಮ್ಗೆ ಕಟ್ಟಬೇಕಿರೋ ಸೈಟ್ ಅಮೌಂಟ್, ಟೋಟಲ್ ಅಮೌಂಟ್ ಏನಿರುತ್ತೆ ಬ್ಯಾಲೆನ್ಸ್ ಅಮೌಂಟು, ಅದನ್ನು ಇವ್ರ ಹತ್ರ ಅಮೌಂಟ್ ಇದ್ದರೆ ಇವರು ರಿಜಿಸ್ಟರ್ ಬ್ಯಾಲೆನ್ಸ್ ಅಮೌಂಟ್ ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತ ಹೇಳಿದ್ರೆ ನಾವು ಬ್ಯಾಂಕ್ ಕಡೆಯಿಂದ ಲೋನ್ ಕೊಡಿಸ್ತೀವಿ.
Okay okay.
So total site cost ಬಂದು around eighteen to twenty lakh ಇರುತ್ತೆ.
Eighteen to twenty lakh.
Twenty lakh.
Okay.
ಆಮೇಲೆ Location ಬಂದು ಮೆಜೆಸ್ಟಿಕ್ಕಿಂದ around fifty to sixty kilometers ಒಳಗಿರುತ್ತೆ.
ಹ್ಞೂ ಹ್ಞೂ
ಈ ಈ- ಈ ಡಿಸ್ಟೆನ್ಸಲ್ಲಿ ಇವರು ನಮ್ಮ ನಾವು ಟೋಟಲ್ ಐದು ಲೊಕೇಶನ್ಸಲ್ಲಿ ಸೈಟ್ನ ಕೊಡ್ತಾ ಇದ್ದೀವಿ.
ಹ್ಞೂ ಓಕೆ.
ಟೋಟಲ್ ಫೈವ್ ಲೊಕೇಶನ್ಸಲ್ಲಿ ಮೂರು ರೋಡ್ ಇದೆ: Magadi road, Mysuru road, Tumakuru road.
ಓಕೆ. ಹ್ಞೂ
ಈ ಮಾಗಡಿ ರೋಡಲ್ಲಿ ತಾವರೆಕೆರೆ ಆದಮೇಲೆ ನಾವು ಕೆಲವು ಜಾಗಗಳು ಫೈನಲ್ ಮಾಡಿದ್ದೀವಿ, ಅಲ್ಲಿ ಇವರಿಗೆ ಸೈಟ್ನ ಕೊಡ್ತೀವಿ ಕಸ್ಟಮರ್ಸ್ಗೆ.
ಓಕೆ.
ಮೈಸೂರು ರೋಡಲ್ಲಿ ಬಿಡದಿ ಆದಮೇಲೆ ಕೆಲವು ಜಾಗಗಳು ಫೈನಲ್ ಮಾಡಿದ್ದೀವಿ, ಅಂದರೆ ಆಲ್ರೆಡಿ ನಾವು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೀವಿ, ಅಲ್ಲಿ ಬಿಡದಿ ಆದಮೇಲೆ ಸೈಟ್ನ ಕೊಡ್ತೀವಿ.
ಹ್ಞೂ
ನೆಕ್ಸ್ಟ್ ತುಮಕೂರು ರೋಡಲ್ಲಿ ಮೂರು ಕಡೆ ಸೈಟ್ನ ಮಾಡ್ತಾ ಇದ್ದೀವಿ, ಲೇಔಟ್ಸ್ನ ಮಾಡ್ತಾ ಇದ್ದೀವಿ.
ಓಕೆ ಓಕೆ. ಓಕೆ.
ತುಮಕೂರು ರೋಡಿಂದ ನೆಲಮಂಗಲ ಅಂದರೆ ನೆಲಮಂಗಲಿಂದ ದಾಬಸ್ಪೇಟೆ ರೋಡು, ನೆಕ್ಸ್ಟ್ ನೆಲಮಂಗಲಿಂದ ಹಾಸನ್ ರೋಡು, ಇನ್ನೊಂದು Nelamangala Doddaballapura road, Doddaballapura road.
ಹ್ಞೂ ಹ್ಞೂ Okay Okay.
So ಒಟ್ಟು ಮೂರು ಲೊಕೇಶನ್ಸಲ್ಲಿ ನಾವು ಈ ನಮ್ಮ ಲೇಔಟ್ನ ಮಾಡ್ತಾ ಇದ್ದೀವಿ.
ಹ್ಞೂ ಸರ್, ಪ್ರತಿಯೊಬ್ಬರಿಗೂ ಜಾಗ ತಗೋಬೇಕು ಅಂದಾಗ ಸೊ ಜಾಗ ನೋಡಬೇಕು ಅನ್ನೋ ಮನ್ಸು ಇದ್ದೇ ಇರುತ್ತೆ ಸರ್.
ಹ್ಞೂ
ಸೊ ಅದಕ್ಕೆ ಏನಾದರೂ ವ್ಯವಸ್ಥೆ ಇದೆಯಾ?
ಹಾಂ ಸರ್, ವ್ಯವಸ್ಥೆ ಇದೆ.
ಹ್ಞೂ
ಬಟ್ ಏನಂತ ಹೇಳಿದ್ರೆ, ಆ, ಜಾಗ ನಾವು ಲ್ಯಾಂಡ್ ಬೈ ಮಾಡಿದ ಮೇಲೆ ಅದಕ್ಕೊಂದು ಪ್ರೊಸೀಜರ್ ಇರುತ್ತೆ. ಆ ಪ್ರೊಸೀಜರ್ ಪ್ರಕಾರ ಕನ್ವರ್ಷನ್ ಅಪ್ರೂವಲ್ ನಂಬರ್ ಎಲ್ಲ ಬಂದಮೇಲೆ ಖಂಡಿತವಾಗ್ಲೂ ನಮ್ಮ ಕಂಪ್ನಿ ಕಡೆಯಿಂದನೇ ನಮ್ಮ ವೀಕ್ಷ ನಮ್ಮ ಕಸ್ಟಮರ್ ಯಾರು ತೊಗೊಂಡಿರ್ತಾರಲ್ಲ, ಅವ್ರನ್ನ ಕರ್ಕೊಂಡೋಗಿ ಜಾಗನ ತೋರಿಸ್ತೀವಿ. ಹಾಂ, ತೋರಿಸ್ತೀವಿ.
ಓಕೆ ಜಾಗ.
ಅಂದರೆ ಕನ್ವರ್ಷನು ಅಪ್ರೂವಲ್ ನಂಬರ್ ಬಂದಮೇಲೆ ಸರ್, ಅಪ್ರೂವಲ್ ಎಲ್ಲ ನನಗೆ ಆಗಬೇಕು.
ಓಕೆ
ಬಿಫೋರ್ ನಾವು ಕರ್ಕೊಂಡೋಗಿ ತೋರ್ಸೋಕೆ ಆಗೋದಿಲ್ಲ.
ಓಕೆ ಓಕೆ
ಇದೆಲ್ಲ ಕಂಪ್ಲೀಟ್ ಪ್ರೊಸೀಜರಲ್ಲಿ ಕಂಪ್ಲೀಟ್ ಆದಮೇಲೆ ಒನ್ಸ್ ನಮಗೆ B M R approve number ಬಂದಿದ ತಕ್ಷಣ ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ ಕರ್ಕೊಂಡೋಗಿ ಜಾಗನ ತೋರಿಸ್ತೀವಿ ನಾವು. ಆಮೇಲೆ ನಮ್ಮ ಹತ್ರ site ತೊಗೊಳೋದ್ರಿಂದ ಕಸ್ಟಮರ್ಸ್ಗೆ ಏನು ಬೆನಿಫಿಟ್ ಆಗುತ್ತೆ ಅಂತ ಹೇಳಿದ್ರೆ, ಯೂಶ್ವಲಿ site customer ಈಗ ಪ್ರೆಸೆಂಟ್ ಬೈ ಮಾಡಿದ್ರೆ ಮೂರು ತಿಂಗಳಿಂದಾನೆ ಅವ್ರಿಗೆ ಇ ಎಮ್ ಐ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅದಕ್ಕೆ ರಿಲೇಟೆಡ್ ಬಡ್ಡಿ ಏನಿರುತ್ತೆ, ಬ್ಯಾಂಕ್ ಕಡೆಯಿಂದ ಏನು ಬಡ್ಡಿ ಇರುತ್ತೆ, ಅದು ಅವ್ರು ಕಟ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಕಸ್ಟಮರ್ ಇವಾಗ ಪ್ರೆಸೆಂಟ್ ಯಾವ ರೇಟಿಗೆ ಸೈಟ್ನ ಬೈ ಮಾಡ್ತಾರೆ, ಈಗ ಏಯ್ಟೀನ್ ಟು ಟ್ವೆಂಟಿ ಲ್ಯಾಕ್ ಅಂತ ಏನು ಹೇಳಿದ್ದೀನಿ, ನಾವು two years E M I ಆದಮೇಲೆ ಕೂಡ ಇದೇ ರೇಟಿಗೆ ನಾವು ಕಸ್ಟಮರ್ನ ಸೈಟ್ನ ಕೊಡ್ತೀವಿ.
ಹ್ಞೂ ಹ್ಞೂ
ಅಂದರೆ ನಮ್ಮ ಹತ್ರ ರಿಜಿಸ್ಟರ್ ಮಾಡೋ ಟೈಮ್ ಕೊಡಲ್ಲ ಟೈಮಲ್ಲೇ ಅವ್ರಿಗೆ ಅರೌಂಡ್ ತರ್ಟಿಯಿಂದ forty percent site rate appreciation ಆಗಿರುತ್ತೆ.
ಹ್ಞೂ ಹೌದು.
ಸೊ ಇದೊಂದು ಬೆನಿಫಿಟ್ ಕಸ್ಟಮರ್ಗೆ.
ಹ್ಞೂ
ಆಮೇಲೆ ಎಲ್ಲರ ಹತ್ರ ನೀವು ಪ್ರೆಸೆಂಟ್ site ಬೈ ಮಾಡ್ಬೇಕಂತ ಹೇಳಿದ್ರೆ, ಖಾತೆ ಇರೋ site, B M R approved site ಆಗಲಿ ಇನ್ನೊಂದು site ಆಗಲಿ ಬೈ ಮಾಡ್ಬೇಕಂತ ಹೇಳಿದ್ರೆ, ಕಸ್ಟಮರ್ ಹತ್ರ ಪ್ರೆಸೆಂಟು ರೇಟ್ ಬಂದು ಮಿನಿಮಮ್ಮು ಅರೌಂಡ್ ತರ್ಟಿಯಿಂದ ತರ್ಟಿ ಫೈವ್ ಲ್ಯಾಕ್ ರೇಟ್ ಇದೆ.
ಹ್ಞೂ ಹ್ಞೂ ಹೌದು,
ನೀವು ಎಲ್ಲೇ ಹೋದರೂ ಕೂಡ ಅಪ್ರೂವ್ಡ್ site ತೊಗೋಬೇಕಂದ್ರೆ ಅರೌಂಡ್ ತರ್ಟಿಯಿಂದ thirty five lakh amount pay ಮಾಡಲೇಬೇಕು.
ನಿಜ.
ಅಷ್ಟು ಅಮೌಂಟ್ಗೆ ನೀವು ಅಡ್ವಾನ್ಸ್ ಅಮೌಂಟ್ ಏನು ಕೊಡಬೇಕು ಅಂದರೆ, ಅಗ್ರಿಮೆಂಟ್ ಅಮೌಂಟ್ ಏನು ಕೊಡಬೇಕು, around eight eight to nine lakhs ಕೊಡಲೇಬೇಕಲ್ವಾ?
ಹ್ಞೂ
ಬಟ್ ನಮ್ಮ ಕಂಪನಿಯಲ್ಲಿ site ಬೈ ಮಾಡೋದ್ರಿಂದ ಇಷ್ಟು ಅಮೌಂಟ್ ಕೂಡ ಅಗತ್ಯ ಇರೋದಿಲ್ಲ.
ಸ್ಟಾರ್ಟಿಂಗಲ್ಲಿ ಅಷ್ಟು ಇರೋದೇ ಇಲ್ಲ.
ನಾನು ಬಿಫೋರ್ ಏನು ಹೇಳಿದ್ದೀನಿ ವಿಡಿಯೋದಲ್ಲಿ, fifty thousand starting down payment ಮಾಡಿ ಮಂತ್ಲಿ ಫೈವ್ ತೌಸಂಡ್ ಕಟ್ಕೊಂಡು ಹೋಗ್ಬೋದು.
ಐವತ್ತು ಸಾವಿರ ರೂಪಾಯಿ ಅಂದರೆ ಹ್ಞೂ
ನೆಕ್ಸ್ಟು ನಮ್ಮದು ನಾವೇನು ಹೇಳಿದ್ದೀನಿ, every six months once fifty thousand second down payment.
ಹ್ಞೂ
ಅಂದರೆ ಫಸ್ಟ್ ಡೌನ್ ಪೇಮೆಂಟ್ ನೀವು ಪೇ ಮಾಡಿದ ನಂತರ ನೆಕ್ಸ್ಟ್ ಸಿಕ್ಸ್ತ್ ಮಂತಲ್ಲಿ ಇನ್ನೊಂದು ಡೌನ್ ಪೇಮೆಂಟ್ ಇರುತ್ತೆ.
ಹ್ಞೂ Okay, every six months ಅದು.
Every six months fifty thousand pay ಮಾಡಬೇಕಾಗಿರುತ್ತೆ.
Okay okay
So ಇದು ಕಸ್ಟಮರ್ಗೆ ಈಸಿ ಇರುತ್ತೆ. ಏಕ್ದಮ್ ನೀವು five lakh six lakh nine lakh pay ಮಾಡಿದ್ರೆ ಕಸ್ಟಮರ್ ಇರೋದಿಲ್ಲ.
ಹ್ಞೂ
ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಈ ಈ ನಾವು ಕೊಟ್ಟಿರೋ ಪ್ರೊಸೀಜರು ಪ್ರತಿಯೊಬ್ಬರು site ಬೈ ಮಾಡೋಕ್ಕೆ ಅವಕಾಶ ಇರುತ್ತೆ. ಈ ಸಣ್ಣ ಬಿಸ್ನೆಸ್ ಮಾಡೋರಾಗಿರ್ಬೋದು, ಆಟೋ ಡ್ರೈವರ್ಸ್ ಆಗಿರ್ಬೋದು, ಈ ಸಣ್ಣ ಪುಟ್ಟ ಯಾರು ಬಿಸ್ನೆಸ್ ಮಾಡ್ತಿರ್ತಾರೆ.
ನಿಜ. ಹ್ಞೂ
ಆಮೇಲೆ ಸ್ಯಾಲ್ರಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಂಬಳ ಯಾರಿಗಾರು ಬರ್ತಿರುತ್ತೆ.
ಹ್ಞೂ
ಪ್ರತಿಯೊಬ್ಬರು ಕೂಡ ನಮ್ಮಲ್ಲಿ site ತೊಗೊಳಕ್ಕೆ ಅವಕಾಶ ಇದೆ. ಏನಕ್ಕಂದ್ರೆ ಬರೀ five thousand E M I ಕಟ್ಕೊಂಡು ಹೋಗ್ತಾರಲ್ಲ, ಸೊ ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಕಂಪ್ನಿಯಿಂದ ಸೈಟ್ನ ಬೈ ಮಾಡ್ಬೋದು.
ಹ್ಞೂ ಸರ್, ಇವಾಗ ಒಂದು ಒಳ್ಳೇದೇ ಸರ್, ಕಸ್ಟಮರ್ಸ್ಗೆ ಇ ಎಮ್ ಐ ಆಪ್ಷನ್ ಕೊಡ್ತಾ ಇದ್ದೀರಾ, ಅದು ಖುಷಿ ವಿಚಾರ, ನನ್ಗೆ ಖುಷಿ ಆಯಿತು.
ಹ್ಞೂ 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 ಹ್ಞೂ
ಬಟ್ ನನಗೇನು ಅಂದರೆ, ಇವಾಗ ಐವತ್ತು ಸಾವಿರ ನಾನು ನಿಮಗೆ ಫಸ್ಟ್ ಡೌನ್ ಪೇಮೆಂಟ್ ಮಾಡಬೇಕು, ಮಂತ್ಲಿ ಇ ಎಮ್ ಐ ಕೂಡ ನಾನು ನಿಮಗೆ ಐದೈದು ಸಾವಿರ ಕಟ್ತಾ ಹೋಗಬೇಕು.
ಹ್ಞೂ ಹೌದು
ಹೇಗೆ ನಿಮ್ಮನ್ನು ನಾನು ಟ್ರಸ್ಟ್ ಮಾಡ್ಬೋದು?
ಸರ್, ಒಳ್ಳೆ ಕ್ವಶನ್ ಕೇಳಿದ್ರಿ.
ಹಾಂ ಸರ್.
ಪ್ರತಿಯೊಬ್ಬರಿಗೂ ಈ ಒಂದು ಡೌಟ್ ಇದ್ದೇ ಇರುತ್ತೆ.
ಹ್ಞೂ
ಏನು ಗ್ಯಾರಂಟಿ? ನಾವು ಒಂದು ಫಿಫ್ಟಿ ತೌಸಂಡ್ ಸ್ಟಾರ್ಟಿಂಗ್ ಪೇ ಮಾಡ್ತಾಯಿದ್ವಿ, ಏನು ಗ್ಯಾರಂಟಿ ತೊಂದರೆ ಆಗತ್ತೆ, ನಾಳೆ ದಿವಸ ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ಅಮೌಂಟ್ಗೆ ಜವಾಬ್ದಾರಿ ಯಾರು ಅನ್ನೋ ಒಂದು ಕ್ವಶನ್ ಪ್ರತಿಯೊಬ್ಬರ ಮೈಂಡಲ್ಲಿ ಇರುತ್ತೆ. ಸರ್, ನಾವು ನಮ್ಮ ಈ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ನಾವು ಟೆನ್ ಇಯರ್ಸಿಂದ ನಾವು ಬಿಸ್ನೆಸ್ನ ಮಾಡ್ತಾಯಿದ್ದೀವಿ.
ಓಕೆ.
ಈಗ ವಿಡಿಯೋ ಕಸ್ಟಮರ್ಸ್ಗೆ ಇದು ಹೊಸದಾಗ್ಬೋದು, ನಾನು ನನ್ನ ಫೇಸು ಕಸ್ಟಮರ್ಗೆ ಹೊಸದಿರಬಹುದು. ಬಟ್ ನಮ್ಮ ಲೈನಲ್ಲಿರೋರಿಗೆ ನಮ್ಮ ಕಂಪ್ನಿ ಬಗ್ಗೆ, ನನ್ನ ಬಗ್ಗೆ ಸುಮಾರು ಜನಕ್ಕೆ ಗೊತ್ತು. ಆಮೇಲೆ ನಾವು ಮಾಡೋ ಇಂಟೆನ್ಷನ್ ರೀಸನ್ ಏನಂತ ಹೇಳಿದರೆ, ಕಸ್ಟಮರ್ಗೆ ಕಡಿಮೆ ಬಡ್ಜೆಟಲ್ಲಿ ಸೈಟ್ ಕೊಡಲಿ ಅನ್ನೋ ಒಳ್ಳೆ ಇಂಟೆನ್ಷನ್ನ ಮಾಡ್ತಾಯಿದ್ದೀವಿ.
ಹ್ಞೂ
ನಮ್ಮ ಮನಸ್ಸಲ್ಲಿ ಸ್ವಾರ್ಥ ಅನ್ನೋದಿಲ್ಲ.
ಹ್ಞೂ
ನಾವು ನಮ್ಮ ಇಂಟೆನ್ಷನ್ ಚೆನ್ನಾಗಿದೆ, ಇದೇ ಇಂಟೆನ್ಷನಿಂದ ನಾವು ಕಸ್ಟಮರ್ಗೆ ಕೊಡ್ತಾ ಇದ್ವಿ. ಇನ್ನು ನಂಬಿಕೆ ಬಗ್ಗೆ ಕೇಳಿದ್ರಲ್ಲ ಸರ್, ಯೂಶುವಲ್ಲಿ ನೀವು ಒಂದು ಸೈಟ್ ಬೈ ಮಾಡಬೇಕಂದ್ರೆ ಒಬ್ ಒಬ್ ಒಂದು ಕಂಪ್ನಿ ಹತ್ರ ಆಗಲಿ, ಒಬ್ಬರ ಹತ್ರ ಆಗಲಿ, ಪ್ರೊಸೀಜರ್ ಏನಿರುತ್ತೆ ಸರ್?
ಹ್ಞೂ ಮಾಮೂಲಿ ಅಗ್ರಿಮೆಂಟ್ ಹಾಕೊಂತೀವಿ, ಸೊ ಈ ರೀತಿ ಇರುತ್ತೆ.
ಅಲ್ವಾ? ಹೌದೌದು.
ಹ್ಞೂ
ಈಗ ನಾವು ಕೂಡ ನಮ್ಮ ಕಸ್ಟಮರ್ಗೆ ಅವ್ರೇನು ಅಮೌಂಟ್ ಪೇ ಮಾಡ್ತಾರೆ, ಫಿಫ್ಟಿ ತೌಸಂಡ್ ಅಮೌಂಟ್ ಸ್ಟಾರ್ಟಿಂಗ್ಗೆ ಪೇ ಮಾಡ್ತಾರಲ್ಲ, ಈ ಫಿಫ್ಟಿ ತೌಸಂಡ್ ಅಮೌಂಟ್ ಪೇ ಮಾಡಿದ ತಕ್ಷಣ ನಾವು ಅವ್ರಿಗೆ ಲೀಗಲಾಗಿ ಅಗ್ರಿಮೆಂಟ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಓ ಓಕೆ.
ಯಾವ ಥರ ಅಂತ ಹೇಳಿದರೆ, ಸೋನ್ಸೋ ಕಸ್ಟಮರ್, ಒಂದು ಕಸ್ಟಮರು, ಒಬ್ಬರ ಹೆಸರು ಅರವಿಂದ್ ಅನ್ನ ಅಂತ ಅನ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಅರವಿಂದ್ ಅನ್ನೋ ಕಸ್ಟಮರು King Properties ಜೊತೆ ಇಂಥ ಲೊಕೇಶನಲ್ಲಿ, ಒಟ್ಟು ನಾವು ಐದು ಲೊಕೇಶನ್ಸ್ ಹೇಳಿದಿನಲ್ಲ, ಅವರು ಯಾವ ಲೊಕೇಶನ್ ಸೆಲೆಕ್ಟ್ ಮಾಡ್ತಾರೋ ಆ ಲೊಕೇಶನ್ ಡೀಟೇಲ್ಸ್ ಎಲ್ಲ ಮೆನ್ಷನ್ ಮಾಡಿ ನಮ್ಮ ಹತ್ರ ಸೈಟ್ ಬೈ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿ ಅಗ್ರಿಮೆಂಟಲ್ಲಿ ಡೀಟೇಲ್ಸ್ ಎಲ್ಲ ಮೆನ್ಷನ್ ಮಾಡಿ, ಇದನ್ನು ನಾವು ಲಾಯರ್ ಕಡೆಯಿಂದ ನೋಟ್ರಿ ಅಂದರೆ ಲೆಡ್ಜರ್ ಎಂಟ್ರಿ ಮಾಡಿಸ್ತೀವಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಲೆಡ್ಜರ್ ಎಂಟ್ರಿ ಅಂದರೆ ಅದು ಲೀಗಲಿ ವ್ಯಾಲಿಡ್ ಇರುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಬರೀ ನೋಟ್ರಿ ಮಾತ್ರ ಅಲ್ಲ, ಅದನ್ನು ಲೆಡ್ಜರ್ ಎಂಟ್ರಿ ಮಾಡಿಸ್ಬಿಟ್ಟು ಕೊಡ್ತೀವಿ.
ಓಕೆ.
ಈಗ ಯೂಶ್ವಲಿ ನೀವು ಬೇರೆ ಕಡೆ ಹೋದರೂ ಕೂಡ ಇದೇ ಅಗ್ರಿಮೆಂಟ್, ಇದೇ ಪ್ರೊಸೀಜರ್ ಇರುತ್ತೆ.
ಹ್ಞೂ
ಸೊ ನಾವು ಕೂಡ ಕಸ್ಟಮರ್ಗೂ ಇದೇ ಪ್ರೊಸೀಜರಲ್ಲಿ ನಾವು ಅಗ್ರಿಮೆಂಟ್ನ ಮಾಡಿಕೊಡ್ತೀವಿ. ಅದು ಕೂಡ ಲೀಗಲಾಗಿ ವ್ಯಾಲಿಡ್ ಅಗ್ರಿಮೆಂಟ್ನ ಮಾಡಿಕೊಡ್ತೀವಿ. ಆಮೇಲೆ ಅದ್ರ ಸಂಬಂಧಪಟ್ಟ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನಾವು ಆಲ್ರೆಡಿ ನಮ್ಮ ಅಪ್ಲಿಕೇಶನಲ್ಲಿ ಟರ್ಮ್ಸ್ ಅವ್ರ ಅಪ್ಲಿಕೇಶನ್ ಫಿಲ್ ಮಾಡುವಾಗ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಆಲ್ರೆಡಿ ನಾವು ಮೆನ್ಷನ್ ಮಾಡಿರ್ತೀವಿ.
ಓಕೆ. ಅಪ್ಲಿಕೇಶನ್ಸ್ ಇದೆ, ಅಪ್ಲಿಕೇಶನ್ ಇದೆ.
ಅಪ್ ಅಪ್ಲಿಕೇಶನ್ ಇದೆ ಸರ್.
ಹಾಂ ಹಾಂ ಹಾಂ
ಅಂದರೆ ಇದರಲ್ಲಿ ನಾವು ನಮ್ಮ ಕಂಪ್ನಿ ಲೈಸೆನ್ಸ್ ನಂಬರ್ ಸಮೇತ ಇಲ್ಲಿ ಡೀಟೇಲ್ಸ್ ಇದೆ, ಕಸ್ಟಮರ್ ಡೀಟೇಲ್ಸು ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್.
ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ
ಅಂದರೆ ಕಸ್ಟಮರ್ ಬೈ ಮಾಡುವಾಗ, ಸೈಟ್ ಬೈ ಮಾಡುವಾಗ ಏನೇನು ಟರ್ಮ್ಸ್ ಇರ್ತವೆ, ಯಾವ ರೀತಿ ಪೇಮೆಂಟ್ ಮಾಡಬೇಕು, ಎಷ್ಟು ಡೌನ್ ಪೇಮೆಂಟ್ ಇರುತ್ತೆ ಅನ್ನೋದು ಕಂಪ್ಲೀಟ್ ಇನ್ಫಾರ್ಮೇಷನ್ ಇದರಲ್ಲಿ ನಾವು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ.
ಸೇಮ್ ಡೀಟೇಲ್ಸು ಡೀಪಾಗಿ ನಾವು ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿ ಕಸ್ಟಮರ್ಗೆ ಕೊಡ್ತೀವಿ.
ಹ್ಞೂ ಓಕೆ.
ಇನ್ನು ಇದರ ಮೇಲೆ ಜನರಲ್ ಆಗಿ ಸರ್, ಈಗ ನೋಡಿ, ನೀವು ಒಂದು ಕೋಟಿ ಪರ ಪ್ರಾಪರ್ಟಿ ಬೈ ಮಾಡಬೇಕಂದ್ರೂ ಕೂಡ ಅಗ್ರಿಮೆಂಟ್ ಫಾರ್ಮೆಟೇ ಇರೋದು.
ಹ್ಞೂ ಹೌದು.
ನಾವು ಅದೇ ಅಗ್ರಿಮೆಂಟ್ ಪ್ರಾಸೆಸ್ನ ಕಸ್ಟಮರ್ಗೆ ಮಾಡಿಕೊಡ್ತಾ ಇದ್ವಿ.
ಓಕೆ.
ಜೊತೆಗೆ ಅವರು ಅಗ್ರಿಮೆಂಟ್ ಮಾಡಿ ತಿಂಗಳು ತಿಂಗಳು ಏನು ಅಮೌಂಟ್ ಪೇ ಮಾಡ್ತಿರ್ತಾರಲ್ಲ, ಅದ್ರದ್ದು ಅವರು ರಿಸಿಪ್ಟ್ ಕೂಡ ನಮ್ಮ ಆಫೀಸಿಂದ ಕಲೆಕ್ಟ್ ಮಾಡ್ಕೋಬೋದು.
ಹ್ಞೂ
Every month every month E M I ಏನು ಪೇ ಮಾಡ್ತಾರೆ ಅದು ರಿಸಿಪ್ಟ್ ಕಲೆಕ್ಟ್ ಮಾಡ್ಕೋಬೋದು.
Receipt ಸಿಗುತ್ತೆ every month. ಓಕೆ
ಅಗ್ರಿಮೆಂಟ್ ಒರಿಜಿನಲ್ ಕಾಪಿ ಅವ್ರು ಕೊಡ್ತೀವಿ, ಜೆರಾಕ್ಸ್ ಕಾಪಿ ನಮ್ಮ ಹತ್ರ ಇಟ್ಕೊಂಡಿರ್ತೀವಿ.
ಓಕೆ.
ಸು
ಇದೇ ಗ್ಯಾರಂಟಿ. ಜನರಲ್ ಆಗಿ ಏನು ಸೈಟ್ ಬೈ ಮಾಡೋಕ್ಕೆ ಏನು ಪ್ರೊಸೀಜರ್ ಇದೆಯೋ ಅದೇ ಪ್ರೊಸೀಜರ್ ನಾವು ಕೂಡ ಕಸ್ಟಮರ್ಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಜೊತೆಗೆ ನಾವು ಈ ಫೀಲ್ಡಲ್ಲಿ ಟೆನ್ ಇಯರ್ಸ್ ಇದ್ದೀವಿ ಸರ್.
ಹ್ಞೂ ಹ್ಞೂ
ಫಸ್ಟು ಟ್ರಸ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಸರ್. ಬರೀ ಈ ಅಗ್ರಿಮೆಂಟು ಪ್ರಾಸೆಸ್ ಈ ಅಗ್ರಿಮೆಂಟ್ ಪ್ರಾಸೆಸ್ ಮಾತ್ರ ಅಲ್ಲ, ಕಂಪ್ನಿ ಜೊತೆ ಅವರು ಎವ್ರಿ ಮಂತು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಕೊಂಡಿರ್ಬೋದು.
ಹ್ಞೂ
ಯಾವ ಥರ ಅಂತ ಹೇಳಿದರೆ, ಈಗ ಜನರಲ್ ಏನು ಮಾಡ್ತಾರೆ, ಬೆಲ್ಲ ಬೇರೆ ಎಲ್ಲ ಕಂಪನಿಗಳಲ್ಲಿ ಅಗ್ರಿಮೆಂಟ್ ಮಾಡಿ ಕಳಿಸ್ತಾರೆ, ಮಂತ್ಲಿ ಇ ಎಮ್ I ಕಟ್ಕೊಂಡು ಹೋಗ್ತಿರ್ತಾರೆ. ಕಂಪ್ನಿಗೂ ಕಸ್ಟಮರ್ಗೂ ಪ್ರಾಪರ್ ಕಮ್ಯುನಿಕೇಷನ್ ಇರೋದಿಲ್ಲ. ಈ ಕಮ್ಯುನಿಕೇಷನ್ ಇರಲಿ ಅಂತಾನೆ ನಾವೇನು ಮಾಡಿದ್ವಿ, ಒಂದು ಹೊಸದಾಗಿ ಅಂದ್ರೆ ನಮ್ಮ ಕಡೆಯಿಂದ ಒಂದು ಹೊಸದಾಗಿ ಒಂದು ತುಂಬ ಕಸ್ಟಮರ್ಗೆ ತುಂಬ ಖುಷಿಯಾಗುವಂಥ ಒಂದು ಬೆನಿಫಿಟ್ಸ್ನ ಕೊಡ್ತಾ ಇದ್ವಿ.
ಹ್ಞೂ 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 ಓಕೆ.
ಅದು ಯಾವ ಥರ ಅಂತ ಹೇಳಿದರೆ, ನಾವು ಎವ್ರಿ ಮಂತು ಕಸ್ಟಮರ್ಸ್ಗೆ ನಾವು ಪ್ರೈಸಸನ್ನು ಕೊಡ್ತಾ ಇದ್ವಿ.
ಹ್ಞೂ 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 ಓಕೆ.
ಎವ್ರಿ ಮಂತ್ ಪ್ರೈಸಸ್ ಕೊಡ್ತಾ ಇದ್ವಿ.
ಪ್ರೈಸಸ್ ಇದೆಯಾ?
ಪ್ರೈಸಸ್ ಅಂದರೆ ರಿವಾರ್ಡ್ಸ್ ಇದ್ದಾವೆ.
ಹಾಂ. ಓಕೆ.
ಈಗ ಟೋಟಲ್ ಎವ್ರಿ ಮಂತು ಅವ್ರೇನು ಅಮೌಂಟ್ ಪೇ ಮಾಡ್ತಿರ್ತಾರಲ್ಲ, ಸೊ ಅದಕ್ಕೆ ಬರೀ ಅಮೌಂಟ್ ಪೇ ಮಾಡಿ ಸೈಟ್ ಬೈ ಮಾಡೋದಲ್ದೇನೆ ಅವ್ರ ಜೊತೆ ಒಂದು ಕಮ್ಯುನಿಕೇಷನ್ ಇರಬೇಕಂತ ನಾವೇನು ಮಾಡಿದ್ವಿ, ಮಂತ್ಲಿ ರಿವಾರ್ಡ್ಸ್ನ ಇಟ್ಟಿದ್ವಿ.
ಹ್ಞೂ ಹ್ಞೂ ಓಕೆ.
ಈ ರಿವಾರ್ಡ್ಸ್ ಬಂದು ಎವ್ರಿ ಮಂತು ಐದರಿಂದ ಹತ್ತು ಜನಕ್ಕೆ ನಾವು ರಿವಾರ್ಡ್ಸ್ನ ಕೊಡ್ತಾ ಇದ್ವಿ.
ಓಕೆ.
ಪ್ರತಿ ತಿಂಗಳು ಕೂಡ ರಿವಾರ್ಡ್ಸ್ ಇರ್ತವೆ.
ಓಕೆ.
ಈ ರಿವಾರ್ಡ್ಸ್ ನಾವೇನು ಮಾಡ್ತೀವಿ, ನಮ್ಮ ಚಾನಲ್ ಮೂಲಕ, ಯೂಟ್ಯೂಬ್ ಚಾನಲ್ ಮೂಲಕ ಲೈವ್ ವಿಡಿಯೋನ ಮಾಡ್ತೀವಿ.
ಓಕೆ.
ಯಾರ ಹೆಸರು ಅದರಲ್ಲಿ ಬಂದಿರುತ್ತೋ ಅವ್ರಿಗೆ ನಾವು ಗಿಫ್ಟ್ ಕೊಡ್ತೀವಿ.
ಓಕೆ, ಗಿಫ್ಟ್ ಇರುತ್ತೆ.
ಗಿಫ್ಟ್ ಮೀನ್ಸ್ ರಿವಾರ್ಡ್ಸ್ ರಿವಾರ್ಡ್ಸ್ ಇರ್ತವೆ.
ಓಕೆ.
ಈ ರಿವಾರ್ಡ್ಸು ಎಷ್ಟು ಜನ ಕಸ್ಟಮರ್ ಎಲಿಜಿಬಲ್ ಆಗಿರ್ತಾರೆ ಅವ್ರಿಗೆಲ್ರಿಗೂ ನಾವೇನು ಮಾಡ್ತೀವಿ, ಅಪ್ಲಿಕೇಶನ್ ನಂಬರ್ ಮೆನ್ಷನ್ ಮಾಡಿ ಇವ್ರಿಗೆ ಗಿಫ್ಟ್ ಬಂದಿದ್ದಂತ ನಾವು ಆ- ಆ ಮಂತಲ್ಲಿ ಪ್ರತಿ ತಿಂಗಳು ನಾವು ಏನು ಲಕ್ಕಿ ಡಿಪ್ ತೆಗಿತೀವಲ್ಲ, ಆ ಲಕ್ಕಿ ಡಿಪ್ ಯಾರ ಹೆಸರು ಬರುತ್ತೋ ಅವ್ರಿಗೆ ಗಿಫ್ಟ್ನ ಕೊಡ್ತೀವಿ.
ಹ್ಞೂ ಓಕೆ.
ಸೊ that ಅವ್ರು ಏನು ಮಾಡ್ಬೋದು ಅಂದರೆ ನಮ್ಮ ಜೊತೆ ಎವ್ರಿ ಮಂತು ಕಮ್ಯುನಿಕೇಷನ್ ಇರ್ಬೋದು.
ಹ್ಞೂ ಹ್ಞೂ
ಅದಲ್ಲದೆ ಸೊ ಈಗ ಕಸ್ಟಮರ್ ಏನು ಮಾಡ್ತಾರೆ, ಕೆಲವೊಂದು ಜನ ಏನು ಮಾಡ್ತಾರೆ, ಸೈಟ್ ಪರ್ಚೇಸ್ ಮಾಡೋದಲ್ದೇನೆ ನಮ್ಮ ಜೊತೆ ಚಾನಲ್ ಪಾರ್ಟ್ನರ್ ಹತ್ರ ವರ್ಕ್ ಮಾಡ್ಬೋದು.
ಹ್ಞೂ
ಯಾರಾದ್ರೂ ಕಸ್ಟಮರ್ ರೆಫರ್ ಮಾಡಿದ್ರೆ ಅದಕ್ಕೆ ತಕ್ಕನಂಗೆ ನಮ್ಮ ಕಡೆಯಿಂದ ಅವ್ರಿಗೆ ರೆಫರಲ್ ಬೋನಸ್ ಕೂಡ ಕೊಡ್ತಾ ಇರ್ತೀವಿ.
ಓಕೆ.
ಇದರಲ್ಲಿ ಈಗ ಪ್ರ ಸಬ್ ಕಸ್ಟಮರ್ಸ್ ಏನು ಬೆನಿಫಿಟ್ ಅವ್ರಿಗೆ ಸಿಗುತ್ತೋ, ಅವ್ರಿಗೇನು ಬೆನಿಫಿಟ್ ಸಿಗುತ್ತಲ್ಲ, ಆ- ಆ ರಿವಾರ್ಡ್ಸು ಈ ಮಂತು ಯಾರು ಬಂದಿದೆಯೋ ಅವ್ರಿಗೆ ಈ ಮಂತ್ ಮಾತ್ರ ಲಾಸ್ಟ್ ಅನ್ನೋ ಥರ ಏನಿಲ್ಲ.
ಹ್ಞೂ ಹ್ಞೂ
ಇವರು ಎವ್ರಿ ಮಂತು ಮತ್ತೆ ಅವ್ರ ಹೆಸರು ಇದ್ದೇ ಇರುತ್ತೆ. ಫಸ್ಟ್ ಮಂತ್ ಯಾರು ಗಿಫ್ಟ್ ಬಂದಿರುತ್ತೋ ಫಸ್ಟ್ ಮಂತಿಂದ ಟಿಲ್ ಟ್ವೆಂಟಿ ಫೋರ್ ಮಂತ್ಸ್ವರೆಗೂ ನಾವು ಗಿಫ್ಟ್ನ ಕೊಡ್ತಾ ಇರ್ತೀವಲ್ಲ, ಅವರು ಆ ಗಿಫ್ಟ್ಗೆ ಎಲಿಜಿಬಲ್ ಆಗಿರ್ತಾರೆ.
ಹಾಂ. ಓಕೆ.
ಇದಲ್ದೇನೆ ನಾವೇನು ಮಾಡ್ತೀವಿ, ಎವ್ರಿ ಸಿಕ್ಸ್ತ್ ಮಂತು, ಈಗ ನೋಡಿ ಸಿಕ್ಸ್ತ್ ಮಂತಲ್ಲಿ ಒಂದು ಈ ಎಂಟು ಜನಕ್ಕೆ ಐದರಿಂದ ಹತ್ತು ಜನಕ್ಕೆ ಕೊಡೋದು ಗಿಫ್ಟ್ ಅಲ್ದೇನೆ sixth month, twelfth month, eighteenth month, ಆಮೇಲೆ twenty fourth month separate separate
ಹ್ಞೂ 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 ಹ್ಞೂ
ಪ್ರೈಸಸ್ ಕೂಡ ಇದ್ದಾವೆ, ರಿವಾರ್ಡ್ಸ್ ಇದ್ದಾವೆ.
ಓಕೆ ಓಕೆ
ಇದು ಇದು ರೆಗ್ಯುಲರ್ ಆಗಿ ಕೊಡೋದು ಎಂಟರಿಂದ ಹತ್ತು ಜನ ಕಲ್ದೇನೆ, ಅಂದ್ರೆ ಐದರಿಂದ ಹತ್ತು ಜನ ಕಲ್ದೇನೆ ಇವು ಸೆಪ್ರೇಟ್ ಆಗಿ ಬೇರೆ ಜನಕ್ಕೆ ಕೊಡ್ತಾ ಇರ್ತೀವಿ.
ಹ್ಞೂ
ಅಂದ್ರೆ ಬೇರೆ ಹೆಸರು ಸೆಪ್ರೇಟ್ ಆಗಿ ತೆಗೆದು ಸ್ಪೆಷಲ್ ವಿನರ್ಸ್ ಅಂದ್ಬಿಟ್ಟು ಅನೌನ್ಸ್ ಮಾಡಿ ಕೊಡ್ತೀವಿ.
ಓ ಹ್ಞೂ ಹ್ಞೂ ಓಕೆ, ಅದು six months twelve months ಆ ಥರ.
Every sixth month, twelfth month, eighteenth month, ಆಮೇಲೆ twenty fourth ಮಂತಲ್ಲಿ special ಗಿಫ್ಟ್ನ ಕೊಡ್ತೀವಿ.
Okay twenty four month. Okay
ಇದರಲ್ಲಿ ಬಂಪರ್ ಪ್ರೈಸ್ ಕೂಡ ಇದೆ. ಮಾರುತಿ ಆಲ್ಟೋ ಕಾರ್ನ ಗಿಫ್ಟಾಗಿ ಕೊಡ್ತೀವಿ.
ಸೂಪರ್.
ಆಮೇಲೆ ಸಿಕ್ಸ್ತ್ ಮಂತ್ ಈ ರೆಗ್ಯುಲರ್ ಗಿಫ್ಟ್ ಏನಿರ್ತಾವೆ ಅಂತ ಹೇಳಿದ್ರೆ ಸಿಲ್ವರ್ ದಿಯಾಸು, ಅಂದರೆ ಸಿಲ್ವರ್ ದೀಪಗಳು, ಬೆಳ್ಳಿ ದೀಪಗಳು, ಆಮೇಲೆ ಹೋಮ್ ಅಪ್ಲಯನ್ಸಸ್ಸು, ಇವು ರೆಗ್ಯುಲರ್ ಪ್ರೈಸಸ್ ಇದ್ದೇ ಇರ್ತವೆ ಇದ್ದೇ ಇರ್ತವೆ.
ಹ್ಞೂ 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 ಇದ್ದೇ ಇರುತ್ತೆ.
ಆಮೇಲೆ ಈ ಕಸ್ಟಮರ್ಸು ತೊಗೊಳ್ಳೋ ಜನರಲ್ ಪ್ರಾಪರ್ಟಿ ಮಾತ್ರ ಅಲ್ಲ ಸರ್, ಅದು ಏಕಾತ ಪ್ರಾಪರ್ಟಿ ಕೊಡ್ತೀವಿ ನಾವು.
ಏಕಾತ.
ಏಕಾತ ಪ್ರಾಪರ್ಟಿನ ಕೊಡೋದು ಅವ್ರಿಗೆ.
ಓಕೆ.
ಹಾಂ, ಈಗ ಏಕಾತ ಪ್ರಾಪರ್ಟಿ ಪ್ರೆಸೆಂಟ್ ಬೈ ಮಾಡ್ಬೇಕಂತ ನಾನು ಆಲ್ರೆಡಿ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ.
ಹ್ಞೂ
ಅರೌಂಡ್ ತರ್ಟಿಯಿಂದ ತರ್ಟಿ ಫೈವ್ ಲ್ಯಾಕು ಕಮ್ ಅಷ್ಟು ಅಮೌಂಟ್ ಇಟ್ಟರೆ ಅವ್ರಿಗೆ ಏಕಾತ ಪ್ರಾಪರ್ಟಿ ಸಿಗೋದು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ಏಯ್ಟೀನ್ ಟು ಟ್ವೆಂಟಿ ಲ್ಯಾಕ್ ಬಡ್ಜೆಟಲ್ಲಿ ನಾವು ಕಸ್ಟಮರ್ಗೆ ಈ ಒಂದು ಅವಕಾಶನ ಕೊಡ್ತಾ ಇದ್ದೀವಿ. ಅವರು ಇದನ್ನು ಉಪಯೋಗಿಸ್ಕೊಳ್ಬೋದು ಸರ್.
ಸೊ ಇವಾಗ fifty thousand plus every six months ಮತ್ತು ಫೈವ್ ತೌಸಂಡ್ ಕಟ್ಟಬೇಕು ಅಂತ ಹೇಳಿದ್ರೆ, ಸೊ ಅದನ್ನು ಬಿಟ್ಟು ಹಿಡನ್ ಚಾರ್ಜಸ್ ಏನಾದರೂ ಇದೆಯಾ ಸರ್?
ಹಾಂ ಸರ್, ಯಾವ ಹಿಡನ್ ಚಾರ್ಜಸ್ ಇಲ್ಲ, ಯಾವ ಹಿಡನ್ ಚಾರ್ಜ್ ನಾವೇನು ನಿಮಗೆ ಬಿಫೋರ್ ಏನು ಹೇಳಿದ್ದೀನಿ, starting down payment fifty thousand, ಆಮೇಲೆ every six months fifty thousand pay ಮಾಡೋದು, monthly five thousand E M I pay ಮಾಡೋದು.
ಯಾವ ಹಿಡನ್ ಚಾರ್ಜಸ್ಸು? ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಇದಕ್ಕೇನು ಇಂಟ್ರೆಸ್ಟ್ ಆಗಲಿ ಆ್ಯಡ್ ಮಾಡೋದಾಗಲಿ, ಆಮೇಲೆ ವಿಡಿಯೋದಲ್ಲಿ ನಾನು ಇವಾಗೇನು ಹೇಳ್ತೇನೆ ಅದಲ್ಲದೆ ಇನ್ನೊಂದು ಹಿಡನ್ ಚಾರ್ಜಸ್ ಆಗಲಿ ಯಾವೂ ಇಲ್ಲ ಸರ್.
ಯಾವುದು ಇರಲ್ಲ.
ನಾವೇನು ನಿಮಗೆ ಪ್ರೆಸೆಂಟ್ ಏನು ಹೇಳಿದ್ರೆ ಇದೇ ಪ್ರಕಾರನೇ ನೀವು ಡೌನ್ ಪೇಮೆಂಟ್ ಆಗಲಿ ಮಂತ್ಲಿ ಇ ಎಮ್ I ಆಗಲಿ ಕಟ್ಕೊಂಡು ಹೋಗ್ಬೋದು.
ಹ್ಞೂ ಓಕೆ.
ಹ್ಞೂ
ಸೊ ಒನ್ ಮಂತು ಅವರು ಯಾವುದೇ ಮಂತು ಕೂಡ ಅವರು ಲೇಟ್ ಮಾಡಿರಲ್ಲ.
ಹ್ಞೂ
ಸೊ ನೀಟಾಗಿ ಕಟ್ಕೊಂಡು ಹೋಗ್ತಿರ್ತಾರೆ. ಸೊ ಅವ್ರಿಗೇನಾದರೂ ಎಕ್ಸ್ಟ್ರಾ ಬೆನಿಫಿಟ್ಸ್ ಏನೋ ಉಂಟಾ?
ಹ್ಞೂ ಹ್ಞೂ ಆನ್ ಟೈಮ್ಗೆ ಪೇ ಮಾಡಿರ್ತಾರಲ್ಲ ಅವ್ರಿಗೆ ನಾವು ಒಂದು ಅವಕಾಶನ ಕೊಡೋಣ.
ಹ್ಞೂ ಹ್ಞೂ Okay, super. Okay.
ಏನಂತ ಹೇಳಿದರೆ ಟೋಟಲ್ ಇ ಎಮ್ ಐ ಅವ್ರು ಎಷ್ಟು ಕಟ್ತಾರಲ್ಲ ಅಷ್ಟು ತಿಂಗಳು ಕೂಡ ನಮಗೆ ಡಿಲೇ ಡಿಲೇ ಮಾಡ್ದೇ ಅವ್ರು ಇ ಎಮ್ ಐ ಪೇ ಮಾಡ್ಕೊಂಡು ಬಂದರೆ ಲಾಸ್ಟ್ ಮಂತ್ ಇ ಎಮ್ I ಏನಿದೆ ಅದು ಅವ್ರಿಗೆ ಡಿಸ್ಕೌಂಟ್ ಕೊಡೋಣ, ಡಿಸ್ಕೌಂಟ್ ಕೊಡೋಣ.
ಹ್ಞೂ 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 ಡಿಸ್ಕೌಂಟ್ ಇರುತ್ತೆ. ಏ super. Okay, thank you sir. ಮತ್ತೆ ನಾ ಇನ್ನೂ ಒಂದು ಕೇಳ್ಬಿಡ್ತೀನಿ ಸರ್. ಸರ್, ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಅವ್ರಿಗೋಸ್ಕರ ಅಂತ ಏನಾದರೂ ಸ್ಪೆಷಲ್ ಇನ್ನೂ ಒಂದು ಏನಾದರೂ ಉಂಟಾ?
ಹೇಳಿ ಸರ್. ಹಾಂ ಹಾಂ ಇನ್ನೂ ಒಂದು ಕೊಡಬೇಕಾ?
ಹಾಂ ಸರ್, ಸರ್ ಖಂಡಿತ ಸರ್.
ಈಗ ನಮ್ಮ ವಿಡಿಯೋ ನೋಡಿ, ನಿಮ್ಮ ಚಾನಲ್ ಕಡೆಯಿಂದ ವಿಡಿಯೋ ನೋಡಿ ಯಾರು ಬಂದು ಸ್ಪಾಟಲ್ಲಿ ಬುಕ್ ಮಾಡ್ತಾರೆ ಅವ್ರಿಗೆ ಇಬ್ಬರಿಗೆ, ಅವ್ರ ಮನೇಲಿ ಇಬ್ಬರಿಗೆ ಡೇಔಟ್ ರೆಸಾರ್ಟ್ನ ಫ್ರೀಯಾಗಿ ಕೊಡೋಣ ಸರ್.
ಹ್ಞೂ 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 Day out.
ಡೇಔಟ್ ರೆಸಾರ್ಟ್ನ ಫ್ರೀಯಾಗಿ ಫ್ರೀಯಾಗಿ ಕೊಡೋಣ ಸ್ಪಾಟಲ್ಲಿ ಬುಕ್ ಮಾಡಿದವ್ರಿಗೆ ಮಾತ್ರ.
ಸೂಪರ್. Okay okay.
ಯಾರು ಬಂದು ನಿಮ್ಮ ಚಾನಲ್ ಕಡೆಯಿಂದ ಸರ್ ನಾವು ನೋಡಿದ್ದೀವಿ, ನಾವು ಬುಕ್ ಮಾಡಿದ್ರೆ ನಮಗೆಲ್ಲ ಪ್ರಾಸೆಸ್ ಇಷ್ಟ ಆಗಿದೆ ಅಂತ ಯಾರು ಅಪ್ಲಿಕೇಶನ್ ಫಿಲ್ ಮಾಡ್ತಾರೋ ಅವ್ರಿಗೆ
ಹ್ಞೂ
ಲೇಔಟ್ ರೆಸಾರ್ಟ್ನ ಫ್ರೀಯಾಗಿ ಕೊಡೋಣ.
ಸರ್, ಒಂದಷ್ಟು ಕ್ವಶನ್ಸ್ ಕೇಳಿದೆ, ಸೊ ಒಂದಷ್ಟು ಕ್ಲಾರಿಫಿಕೇಶನ್ ಕೊಟ್ರಿ, ಸೊ ಡೌಟ್ಸ್ ಎಲ್ಲ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ
ಸೊ ಬಟ್ ಇನ್ನು ಜನರಿಗೆ ಇನ್ನೂ ಒಂದಷ್ಟು ಇದ್ದೇ ಇರುತ್ತೆ ಕ್ವಶನ್ ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನ ನಿಮ್ಮ ಆಫೀಸಿಗೆ ಬಂದು ಖುದ್ದಾಗಿ ಕೇಳ್ಬೋದಾ ನಿಮ್ಮನ್ನ? ಕ್ಲಿಯರ್ ಆಗತ್ತಾ?
ಸರ್, ಆ್ಯಕ್ಚುಲಿ ಕಸ್ಟಮರ್ ಆಫೀಸ್ ಬಂದು ಕೇಳಿದ್ರೇ ಉತ್ತಮ, ಒಳ್ಳೆಯದು ಕೂಡ.
ಹ್ಞೂ ನಿಜ.
ನಮ್ಮ ಆಫೀಸ್ ಲೊಕೇಶನ್ ನೋಡ್ತಾರೆ, ನಮ್ಮ ಜೊತೆ ಫೇಸ್ ಟು ಫೇಸ್ ಡೈರೆಕ್ಟಾಗಿ ಕೂತ್ಕೊಂಡು ಮಾತಾಡಿದಾಗ, ಈಗ ಈ ವಿಡಿಯೋದಲ್ಲಿ ಅವ್ರಿಗೆ ಏನು ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ಅವ್ರಿಗೆ ಇನ್ನೂ ಸಾಕಷ್ಟು ಡೌಟ್ಗಳು ಮೈಂಡಲ್ಲಿ ಇರ್ತವೆ.
ಹ್ಞೂ ನಿಜ.
ಅವು ಡೈರೆಕ್ಟಾಗಿ ಬಂದು ಆಫೀಸ್ಗೆ ಬಂದು ನಮ್ಮನ್ನು ಮೀಟ್ ಮಾಡಿ ಎಲ್ಲ ಡೌಟ್ಸ್ನ ಕ್ಲಾರಿಫಿಕೇಷನ್ ಮಾಡಿಕೊಂಡ್ರೆ ತುಂಬ ಒಳ್ಳೇದು. ಏನಕ್ಕಂದ್ರೆ ನಮ್ಮ ಆಫೀಸು ನೋಡ್ದಂಗೆ ಆಗುತ್ತೆ, ಅವ್ರ ಡೌಟ್ಸ್ ಕ್ಲಾರಿಫಿಕೇಷನ್ ಆಗುತ್ತೆ, ಅವ್ರಿಗೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನಾವೇನು ಇನ್ಫಾರ್ಮೇಷನ್ ಕೊಡ್ತೀವಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಅವರು ಮನಸ್ಸಿಗೆ ಅನಿಸಿದ ಮೇಲೆ ಹಂಡ್ರೆಡ್ ಪರ್ಸೆಂಟು ಅವರು ನಮ್ಮ ಕಡೆಯಿಂದ ಸೈಟ್ ಬೈ ಮಾಡೇ ಮಾಡ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಓಕೆ ಸೂಪರ್.
ಏನಕ್ಕಂದರೆ ನಾವು ಕೊಡೋ ಪ್ರೊಸೀಜರ್, ನಾವು ಕೊಡೋ ಈ ಸೈಟ್ ಇದೆಯಲ್ಲ, ತುಂಬ ಒಂದು ಸುಲಭ ಮಾರ್ಗದಲ್ಲಿ ಅವರಿಗೆ ಸೈಟ್ನ ಬೈ ಮಾಡೋಕೆ ಒಂದು ಒಳ್ಳೆ ಅವಕಾಶನ ಕೊಡ್ತಾ ಇದ್ವಿ.
ಹ್ಞೂ ನಿಜ.
ಎಲ್ಲ ಡೌಟ್ಸ್, ಏನೇ ಡೌಟ್ಸ್ ಇದ್ರೂ ನಮ್ಮ ಆಫೀಸ್ ಬಂದು ಕ್ಲಾರಿಫಿಕೇಷನ್ ಮಾಡಿಕೊಂಡ್ರೆ ನಮಗೂ ಸಂತೋಷನೇ. ಏನಕ್ಕಂದ್ರೆ ಬರೀ ಅವರು ವಿಡಿಯೋ ನೋಡೋದು ಮಾತ್ರ ಅಲ್ಲ, ಅವ್ರ ಡೌಟು ಮೈಂಡಲ್ಲಿ ಹಾಗೆ ಉಳ್ಕೊಂಡಿರ್ತವೆ.
ಹೌದು ಹೌದು ನಿಜ.
ಒಂದ್ಸಲಿಗೆ ಬಂದು ನಾವು ನಮ್ಮನ್ನು ಮೀಟ್ ಮಾಡಿ ಎಲ್ಲ ಡೌಟ್ಸ್ ಕ್ಲಾರಿಫಿಕೇಷನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ನನ್ನ ಒಪಿನಿಯನ್ ಕೂಡ.
Okay, super sir. Sir, ಇನ್ನು ಆಫೀಸ್ ಅಡ್ರೆಸ್ ಎಲ್ಲಿ ಎಲ್ಲಿದೆ?
ನಿಮಗೆ ಬಿಗಿನಿಂಗಲ್ಲೇ ಹೇಳಿದೆ ಸರ್, ನಮ್ಮ ಆಫೀಸ್ ಲೊಕೇಟ್ ಆಗಿರೋದು Andrahalli D group layout, sixty feet ರೋಡಲ್ಲಿ ನಮ್ಮ ಆಫೀಸ್ ಇರೋದು.
ಹ್ಞೂ ಹ್ಞೂ
ಅಡ್ರೆಸ್ಸು ನಾನು ಇದರಲ್ಲಿ ಮೆನ್ಷನ್ ಮಾಡಿರ್ತೀವಿ, ಸ್ಕ್ರೀನ್ ಹಾಕಿರ್ತೀವಿ, ಪ್ಲಸ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀವಿ.
ಸ್ಕ್ರೀನ್ ಮೇಲೆ ಹಾಕಿರ್ತೀವಿ. ಹಾಂ
ಅವ್ರು ಕಾಲ್ ಮಾಡ್ಕೊಂಡು ಬರ್ಬೋದು.
ಹಾಂ ಸರ್. ಓಕೆ
ಪ್ರತಿ ಮಂಗಳವಾರ ನಮ್ಮ ಆಫೀಸ್ ರಜಾ ಇರುತ್ತೆ.
Okay
Remaining six days any time ಬಂದು ನಮ್ಮ ಆಫೀಸು ಟೈಮಿಂಗ್ಸ್ ಬಂದು ten to five thirty timings ಇರುತ್ತೆ.
ಹ್ಞೂ
ಎನಿ ಟೈಮ್ ಬಂದು ನಮ್ಮ ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ ಡೌಟ್ಸ್ ಎಲ್ಲ ಕ್ಲಾರಿಫಿಕೇಷನ್ ಮಾಡಿಕೊಂಡು ಅವ್ರು ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನಿಂದ ನಮ್ಮ ಕಂಪ್ನಿಯಿಂದ ಎದ್ದೋಗ್ತಾರೆ ಸರ್. ಅಷ್ಟು ಅಶ್ಯೂರೆನ್ಸ್ ನಾವು ಕಸ್ಟಮರ್ಗೆ ಕೊಡ್ತೀವಿ, ಅವ್ರು ಅಷ್ಟು ಖುಷಿಯಿಂದ ಎದ್ದೋಗ್ತಾರೆ.
Okay, fine sir. Thank you sir, thank you so much ಡೀಟೇಲ್ಸ್ಗೆ.
Thank you, thank you sir.
Thank you thank you thank you.